Hello friends, welcome to Geetha Samsara Santhe. Friends, ತುಂಬ ಜನ ನೀವು ಕೇಳ್ತಾ ಇದ್ರಿ, ನೀವು ತುಂಬಾ ತೆಳುವಾಗಿದ್ದೀರಾ, ಹೇಗೆ ನಿಮ್ಮ ತೂಕವನ್ನು ಕಡಿಮೆ ಮಾಡಿಕೊಂಡ್ರಿ ಅಂತ ಹೇಳಿ. ನಾನು ಒಂದು ಒಳ್ಳೆ ಮನೆ ಮದ್ದನ್ನು ಮಾಡ್ತಿದ್ದೆ. ಇದರಿಂದ ನಾನು ಒಂದು ತಿಂಗಳಿಗೆ ಐದರಿಂದ ಆರು ಕೆ ಜಿ ತೂಕವನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ನಾನು ಹೇಗೆ ನನ್ನ ವೆಯ್ಟನ್ನು ಈಸಿಯಾಗಿ ಕಡಿಮೆ ಮಾಡಿಕೊಂಡೆ ಅನ್ನೋದನ್ನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು hello friends, welcome to Geetha Samsara Santhe. ಯಾರು ನನ್ನ ಚಾನಲ್ನ ಇನ್ನೂ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ.
ಮನೆಯಲ್ಲ ಎಷ್ಟು ಕಸ ಬಿದ್ದಿದೆಯಪ್ಪ, ಕ್ಲೀನು ಮಾಡಬೇಕು ಮತ್ತು ಅಡುಗೆನೂ ಮಾಡಬೇಕು. ಇದೇ ನೋಡಿ Agaro bagless vacuum cleaner ನಾನು ಯೂಸ್ ಮಾಡ್ತೀನಿ. ಇದು ಫಾಸ್ಟಾಗಿ ಕಸ ತೆಗಿಬೋದು. ನೋಡಿ ಮನೆಯೆಲ್ಲ ಎಷ್ಟು ಬೇಗ ಕ್ಲೀನ್ ಆಯಿತು ಅಂತ ಹೇಳಿ.
ಇದು ನೋಡಿ Agaro bagless vacuum cleaner. ಇದರ ಬೈಯಿಂಗ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು. ನಾನು ಒಂದು ಸೂಪರ್ ಆಗಿರುವಂಥ ಮನೆ ಮದ್ದನ್ನು ಮಾಡ್ತಾ ಇದ್ದೆ. ಅದನ್ನು ಹೇಗೆ ತಯಾರಿ ಮಾಡ್ಕೊತಿದ್ದೆ ಅಂದರೆ, ಇಲ್ಲಿ ನಾನು ಅರ್ಧ ಬೌಲ್ ಆಗುವಷ್ಟು ಅಗಸೆ ಬೀಜವನ್ನು ತೊಗೊಂಡಿದ್ದೀನಿ ನೋಡಿ. ಈ ಅಗಸೆ ಬೀಜ ವೆಯ್ಟ್ ಲಾಸ್ ಮಾಡಲಿಕ್ಕಂತೂ ತುಂಬಾ ಒಳ್ಳೆಯದು. ಇದು ತುಂಬಾ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸಿಂದ ಕೂಡಿದೆ. ಅದ್ರ ಜೊತೆಗೆ ಇದು ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್ ಆಗಿದೆ. ಅದ್ರ ಜೊತೆಗೆ ತುಂಬಾ ಕಡಿಮೆ ಕ್ಯಾಲೋರೀಸನ್ನು ಹೊಂದಿದೆ. ಅದರಲ್ಲೂ ದಿನದಿಂದ ದಿನಕ್ಕೆ ಬೊಜ್ಜು ಜಾಸ್ತಿ ಆಗ್ತಾ ಇರುತ್ತಲ್ಲ, ಅಂಥವ್ರಿಗಂತೂ ಇದು ತುಂಬಾ ಒಳ್ಳೆಯದು. belly fat ನ್ನು ಕಡಿಮೆ ಮಾಡಲಿಕ್ಕೆ, ಜೊತೆಗೆ ಓವರಾಲ್ ನಮ್ಮ ಬಾಡಿಯ ವೆಯ್ಟನ್ನು ಹೆಲ್ದಿಯಾಗಿ ಕಡಿಮೆ ಮಾಡಲಿಕ್ಕೆ ಈ ಫ್ಲ್ಯಾಕ್ಸ್ ಸೀಡ್ಸ್ ತುಂಬಾ ಒಳ್ಳೆಯದು. ತುಂಬ ಜನಕ್ಕೆ, ಅದರಲ್ಲೂ ನಲವತ್ತು ವರ್ಷ ಮೇಲ್ಪಟ್ಟ ಮಹಿಳೆಯರಿಗೆ ಸ್ವಲ್ಪ ಕಡಿಮೆ ತಿಂದರೂ ಕೂಡ ಅವರಿಗೆ ತೂಕ ಜಾಸ್ತಿ ಆಗ್ತಾ ಹೋಗುತ್ತೆ, belly fat ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಅಂಥವ್ರಿಗಂತೂ ಫ್ಲ್ಯಾಕ್ಸ್ ಸೀಡ್ಸ್ ತುಂಬಾ ಒಳ್ಳೆಯದು. ಇವಾಗ ನೀವು ನೋಡ್ತಿದ್ದೀರಲ್ಲ, ನಾವು ಫ್ಲ್ಯಾಕ್ಸ್ ಸೀಡ್ಸನ್ನು, ಅಗಸೆ ಬೀಜವನ್ನು ಸ್ವಲ್ಪ ಸ್ಟವನ್ನು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಅರ್ಧ ಬೌಲ್ ಆಗುವಷ್ಟು, ಅಂದರೆ ಒಂದು ಫಿಫ್ಟಿ ಗ್ರಾಮ್ ಆಗುವಷ್ಟು ಅಗಸೆ ಬೀಜವನ್ನು ತಗೊಂಡಿದ್ದೀನಿ. ತುಂಬ ಜನಕ್ಕೆ ಅಗಸೆ ಬೀಜ ಏನು ಅಂತ ಗೊತ್ತಿಲ್ಲ. ನೀವು ಅಂಗಡಿಲಿ ಹೋಗಿ ಅಗಸೆ ಬೀಜ ಅಂತ ಹೇಳಿ ಇಲ್ಲ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳಿ ಕೊಡ್ತಾರೆ. ಕೆಲವೊಂದು ಅಂಗಡಿಗಳಲ್ಲಿ ಇರೋದಿಲ್ಲ. ನಿಮಗೆ ಹೆಚ್ಚಾಗಿ ಈ ಅಗಸೆ ಬೀಜ ಸಿಗೋದು ಸೂಪರ್ ಮಾರ್ಕೆಟಲ್ಲಿ ಆರಾಮಾಗಿ ಸಿಕ್ಕೇ ಸಿಗುತ್ತೆ. ಇಲ್ಲ ಆನ್ಲೈನಲ್ಲಿ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ಸಾಧ್ಯ ಆದರೆ ನಾನು ಅಗಸೆ ಬೀಜದ ಲಿಂಕನ್ನು ಬೇಕಾದರೆ ಹಾಕ್ತೀನಿ. ಈ ಅಗಸೆ ಬೀಜ ಮಹಿಳೆಯರಿಗಂತೂ ತುಂಬಾ ಒಳ್ಳೆಯದು. ಇದರಲ್ಲಿ ತುಂಬಾ ರಿಚ್ ಆದಂಥ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇದೆ. ಮಹಿಳೆಯರಲ್ಲಿ ಹೇರ್ ಫಾಲ್ ಜಾಸ್ತಿ ಆಗ್ತಾಯಿದ್ರೆ ಮತ್ತು ಸ್ಕಿನ್ನಿಗೆ ಸಂಬಂಧಪಟ್ಟ ಮುಖದಲ್ಲಿ ಪಿಗ್ಮೆಂಟೇಷನ್ನು ತುಂಬಾ ಮುಖ ಕಪ್ಪಾಗ್ತಾ ಇದ್ದರೆ, ರಕ್ತಹೀನತೆ ಆಗ್ತಾಯಿದ್ರೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಇದರಲ್ಲಿರುವಂಥ ಫ್ಯಾಟಿ ಆ್ಯಸಿಡ್ನಿಂದಾಗಿ ನಮ್ಮ ಹಾರ್ಟ್ ಹೆಲ್ತಿಗೆ ತುಂಬಾ ಒಳ್ಳೆಯದು. ಅಗಸೆ ಬೀಜ ಸೇವನೆ ಮಾಡ್ತಾ ಬಂದರೆ ಹೃದಯಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳೇ ಬರೋದಿಲ್ಲ, ಅಷ್ಟು ಒಳ್ಳೆಯ ಫ್ಯಾಟಿ ಆ್ಯಸಿಡ್ ಈ ಅಗಸೆ ಬೀಜದಲ್ಲಿದೆ. ಇವಾಗ ನೋಡಿ, ಅಗಸೆ ಬೀಜ ನೀವು ಫ್ರೈ ಆಗಿದೆ ಅಂತ ತಿಳ್ಕೊಳ್ಳೋದು ಹೇಗೆಂದರೆ, ಅಗಸೆ ಬೀಜ ಸ್ವಲ್ಪ ಚಟಪಟ ಅನ್ನತ್ತೆ. ಆವಾಗ ನೀವು ಸ್ಟವನ್ನು ಆಫ್ ಮಾಡಿ ಒಂದು ಪ್ಲೇಟಿಗೆ ಹಾಕೊಂಬಿಡಿ. ಇದು ಸ್ವಲ್ಪ ತಣ್ಣಗಾಗಬೇಕು. ನೆಕ್ಸ್ಟ್ ನಾನಿಲ್ಲಿ ಮೆಂತೆಯನ್ನು ತೊಗೊಂಡಿದ್ದೀನಿ ನೋಡಿ. ಮೆಂತೆ ಕೂಡ ಈಕ್ವಲ್ ಕ್ವಾಂಟಿಟಿಲಿ ತೊಗೊಳ್ಬೇಕು. ಎಷ್ಟು ಅಗಸೆ ಬೀಜ ತೊಗೊಂಡಿರ್ತೀರೋ ಅಷ್ಟು ಮೆಂತೆ ತೊಗೊಳ್ಳಿ. ನಾನಿಲ್ಲಿ ಅರ್ಧ ಬೌಲ್ ಆಗುವಷ್ಟು ಮೆಂತೆ ತೊಗೊಂಡಿದ್ದೀನಿ ನೋಡಿ, ಅಂದರೆ ಫಿಫ್ಟಿ ಗ್ರಾಮ್ ಆಗುವಷ್ಟು ಮೆಂತೆ ತೊಗೊಂಡಿದ್ದೀನಿ. ಮೆಂತೆಯನ್ನು ಕೂಡ ಸ್ವಲ್ಪ ಸ್ಟವನ್ನು ಸಿಮ್ಮಲ್ಲಿಟ್ಕೊಂಡು ನೀವು ಫ್ರೈ ಮಾಡ್ಕೊಳ್ಬೇಕು. ಈ ಮೆಂತೆ ಅಂತೂ ನಮ್ಮ ದೇಹದಲ್ಲಿ ಹೆಚ್ಚಾಗುತ್ತಿರುವ ಬೊಜ್ಜನ್ನು ಕರಗಿಸ್ಲಿಕ್ಕೆ, ಫ್ಯಾಟನ್ನು ಮೆಲ್ಟ್ ಮಾಡಲಿಕ್ಕೆ ನಂಬರ್ ಒನ್ ಅಂತ ಹೇಳ್ಬೋದು. ಅದು ಹೇಗೆ ಅಂದರೆ, ಈ ಮೆಂತೆ ನಮ್ಮ ದೇಹದಲ್ಲಿ ಫ್ಯಾಟನ್ನು ಇನ್ಕ್ರೀಸ್ ಮಾಡುವಂತಹ ಸೆಲ್ಸ್ ಸ್ಪೀಡನ್ನು ಇದು ಬ್ರೇಕ್ ಡೌನ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಫ್ಯಾಟ್ ಅಬ್ಸರ್ವೇಷನ್ ಕಡಿಮೆ ಆಗುತ್ತೆ. ಇದರಿಂದ ವೆಯ್ಟ್ ಆಟೋಮೆಟಿಕ್ಕಾಗಿ ರೆಡ್ಯೂಸ್ ಆಗುತ್ತೆ. ತುಂಬ ಜನಕ್ಕೆ ಕಾನ್ಸ್ಟಿಪೇಷನ್ ಆಗಿರುತ್ತೆ. ಏನೇ ಆಹಾರ ತಿಂದರೂ ಕೂಡ ಫ್ಯಾಟಿಗೆ ಕನ್ವರ್ಟ್ ಆಗುತ್ತೆ, ಅದು ಎನರ್ಜಿಗೆ ಕನ್ವರ್ಟ್ ಆಗ್ತಿರೋದಿಲ್ಲ. ಅಂಥವರಿಗೆ ಮೆಂತೆ ಸೇವನೆ ತುಂಬಾ ಒಳ್ಳೆಯದು. ಅದರಲ್ಲೂ ಯಾರು ಶುಗರ್ ಪೇಷಂಟ್ ಇದ್ದಾರೆ ಅವರು ಮೆಂತೆ ಸೇವನೆ ಮಾಡಿದರೆ ಶುಗರನ್ನು ಕೂಡ ಕಂಟ್ರೋಲ್ ಇಟ್ಕೊಳ್ಬೋದು. ಈ ಮೆಂತೆ ಮತ್ತು ಅಗಸೆ ಇವೆರಡನ್ನೂ ನಾವು ಡೈಲಿ ಸೇವನೆ ಮಾಡ್ತಾ ಬಂದರೆ ನಮಗೆ ಲೈಫಲ್ಲಿ ಶುಗರ್ ಬರೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳಿದ್ರಿ, ಮೇಡಮ್ ನಮಗೆ ಡೆಲಿವರಿ ಆದ ಮೇಲೆ ತುಂಬಾ ವೆಯ್ಟ್ ಜಾಸ್ತಿ ಆಗ್ತಾಯಿದೆ, belly fat ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿ. ನಿಮ್ಗೆ ಗೊತ್ತಿರ್ಬೋದು, ಹಿಂದಿನ ಕಾಲದಲ್ಲಿ, ಹಿಂದೆ ಯಾಕೆ ಇವತ್ತಿಗೂ ಕೂಡ ಕೆಲವು ಮನೇಲಿ ಸಾಂಪ್ರದಾಯಿಕವಾಗಿ ಬಾಣಂತನ ಅಂತ ಮಾಡ್ತಾರೆ. ಅವರಿಗೆ ಮೆಂತೆಯಿಂದ ಮಾಡಿದ ಪದಾರ್ಥಗಳನ್ನು ಕೊಡ್ತಾರೆ, ಮೆಂತೆ ದೋಸೆ ಮಾಡಿಕೊಡ್ತಾರೆ. ಯಾಕೆ ಅಂದರೆ ಹೊಟ್ಟೆ ಕರಗಲಿಕ್ಕೆ, ಅಂದರೆ ಪ್ರೆಗ್ನೆಂಟ್ ಇರುವಾಗ ತುಂಬಾ ಹೊಟ್ಟೆ ಬಂದಿರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಚೆಟ್ಲಿಕ್ಕೆ ಮೆಂತೆ ತುಂಬಾ ಸಹಾಯ ಮಾಡುತ್ತೆ. ಹಿಂದಿನವ್ರಿಗೆ ಗೊತ್ತಿತ್ತು ಈ ಎಲ್ಲ ಪದಾರ್ಥಗಳು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿ. ಹಾಗಾಗಿ ಅವರು ಬಾಣಂತನ ಅಂದರೆ ಮಹಿಳೆಯರು ಅಷ್ಟು ಫಿಟ್ಟಾಗಿ ಬರ್ತಾಯಿದ್ರು, ಅಷ್ಟು ಚೆನ್ನಾಗಿ ಬಾಣಂತನ ಮಾಡ್ತಾಯಿದ್ರು. ಇವಾಗ ನಾವು ಸರಿಯಾಗಿ ಬಾಣಂತನ ಮಾಡ್ಕೊಳ್ಳದೆ ಸೀಸರಿನ್ ಬೇರೆ ಆಗ್ತಾಯಿದೆ. ಹಾಗಾಗಿ ಮಹಿಳೆಯರಲ್ಲಿ belly fat ಜಾಸ್ತಿ ಆಗ್ತಾಯಿದೆ, ತೂಕ ಕೂಡ ಜಾಸ್ತಿ ಆಗ್ತಾಯಿದೆ. ಮೆಂತೆ ಸೇವನೆ ಮಾಡ್ತಾ ಬನ್ನಿ. ನಾನು ಹೇಳಿದ ಪ್ರಕಾರ ನೀವು ಒಂದು ತಿಂಗಳು ಮೆಂತೆ ಸೇವನೆ ಮಾಡೋದ್ರಿಂದ ಆರಾಮಾಗಿ ನಿಮ್ಮ ಬೆಲ್ಲಿ ಫ್ಯಾಟನ್ನು, ಏರುತ್ತಿರೋ ತೂಕವನ್ನು ಕೂಡ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ರಲ್ಲ, ಮೆಂತೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ನಾವು ಫ್ರೈ ಮಾಡ್ಕೊಳ್ಬೇಕು. ತುಂಬ ಜನಕ್ಕೆ ಮೇಡಮ್ ಬಿ ಪಿ ಇದೆ, ಶುಗರ್ ಇದೆ, ಥೈರಾಯ್ಡ್ ಇದೆ, ನಮ್ಮ ವೆಯ್ಟ್ ಕೂಡ ಜಾಸ್ತಿ ಆಗ್ತಾ ಇದೆ, ಏನು ಮಾಡೋದು ಅಂತ ಕೇಳ್ತಿದ್ರಲ್ಲ ಕ್ವಶನ್ನು. ಈ ಮೆಂತೆ ಸೇವನೆ ಮಾಡ್ತಾ ಬನ್ನಿ. ಇವತ್ತಿನ ಮನೆ ಮದ್ದು ಮಾಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡೇ ಮಾಡ್ಕೊಳ್ತೀರಾ, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. ಜೊತೆಗೆ ಕೆಲವೊಂದು ಟಿಪ್ಸನ್ನು ಹೇಳ್ತೀನಿ, ನೀವು ಏನು ಮಾಡಬೇಕು ಅಂತೇಳಿ ವಿಡಿಯೋ ಎಂಡ್ವರೆಗೂ ನೋಡಿ. ಇವಾಗ ನೋಡಿ, ಮೆಂತೆ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇಷ್ಟಾದರೆ ಸಾಕು, ಸ್ಟವನ್ನು ಆಫ್ ಮಾಡಿಬಿಡೋಣ. ಇದು ಸ್ವಲ್ಪ ತಣ್ಣಗಾಗಬೇಕು ಮೆಂತೆ ಕೂಡ.
ನೋಡಿ, ಒಂದೆರಡು ನಿಮಿಷದಲ್ಲಿ ಚೆನ್ನಾಗಿ ತಣ್ಣಗಾಗತ್ತೆ. ಇದನ್ನು ನಾವು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ನಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಇವೆರಡೇ ಪದಾರ್ಥ ಸಾಕು, ಅಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಸಾಧಾರಣವಾಗಿ ಮಹಿಳೆಯರಿಗಾಗಲಿ ಪುರುಷರಿಗಾಗಲಿ ವೆಯ್ಟ್ ಜಾಸ್ತಿ ಆಗ್ತಾ ಇದೆ ಅಂದರೆ ಅವರಿಗೆ ಹೊಟ್ಟೆ ಹಸಿವು ಜಾಸ್ತಿ ಇರುತ್ತೆ. ತಿನ್ನಬೇಕು ತಿನ್ನಬೇಕು ಅದನ್ನು ತಿನ್ನಬೇಕು ಇದನ್ನು ತಿನ್ನಬೇಕು ಅಂತ ಅಷ್ಟು ಆಸೆ ಆಗ್ತಿರುತ್ತೆ. ಅಂತಹ ಹೊಟ್ಟೆ ಹಸುವನ್ನು ಕಡಿಮೆ ಮಾಡುವಂಥ ಗುಣ ಕೂಡ ಈ ಮೆಂತೆ ಮತ್ತು ಅಗಸೆ ಬೀಜಕ್ಕಿದೆ. ಅಂದರೆ ನಮ್ಮ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಆಹಾರವನ್ನು ತಿನ್ನುವಂತೆ ಮಾಡುತ್ತೆ, ಹೊಟ್ಟೆ ಹಸುವನ್ನು ಕಡಿಮೆ ಮಾಡುತ್ತೆ. ಯಾವಾಗ ನಮಗೆ ಹೊಟ್ಟೆ ಹಸಿವು ಕಡಿಮೆ ಆಗಿ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಆಹಾರವನ್ನು ನಾವು ಲಿಮಿಟಲ್ಲಿ ಸೇವನೆ ಮಾಡ್ತೀವೋ ಆರಾಮಾಗಿ ನಾವು ಆವಾಗ ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇವಾಗ ನೋಡಿ, ಇವೆರಡನ್ನು ನಾವು ಚೆನ್ನಾಗಿ ನೈಸಾಗಿ ಮಿಕ್ಸಿಗೆ ಹಾಕ್ಕೊಂಡು ಇದರ ಪೌಡ್ರನ್ನ ತಯಾರಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ತೂಕ ಕಡಿಮೆ ಮಾಡ್ಕೊಳ್ಳೋದು ತುಂಬಾ ಈಸಿ, ಆದರೆ ನಾವು ಪ್ರಯತ್ನ ಮಾಡಬೇಕು. ಪ್ರಯತ್ನ ಪಟ್ಟರೆ ಆರಾಮಾಗಿ ನಾವು ತೂಕವನ್ನು ಕಡಿಮೆ ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ರಲ್ಲ, ಇಷ್ಟು ತರಿ ತರಿಯಾಗಿದೆ, ಸಾಕಾಗೋದಿಲ್ಲ. ಇನ್ನೊಂದು ಸಲ ಮಿಕ್ಸಿ ಹಾಕ್ಕೊಳ್ಳೋಣ. ತುಂಬ ನೈಸಾಗಿ ನಾವು ಇದನ್ನು ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಸ್ವಲ್ಪ ನಾವು ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ, ಯಾಕಂದರೆ ಕೆಳಗಡೆ ನೈಸ್ ಪೌಡ್ರ್ ಇರುತ್ತೆ, ಮೇಲ್ಗಡೆ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗಿರೋದಿಲ್ಲ. ಇವಾಗ ಮತ್ತೆ ಮಿಕ್ಸಿ ಹಾಕ್ಕೊಳ್ಳೋಣ. ಈ ಪೌಡ್ರು ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದ ಮೇಲೆ ನಾವು ಒಂದು ಏರ್ಟೈಟ್ ಕಂಟೈನರಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ನೀವು ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ತಿಂಗಳವರೆಗೂ ಆರಾಮಾಗಿ ಇಟ್ಕೊಳ್ಬೋದು, ಹೊರಗೆ ಇಟ್ಕೊಳ್ಬೋದು. ಫ್ರಿಜ್ಜಲ್ಲಿ ಏನು ಇಡಬೇಕು ಅಂತ ಏನಿಲ್ಲ, ಯಾಕಂದರೆ ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡಿರ್ತೀವಿ. ನಮ್ಗೆ ಎರಡೇ ಪದಾರ್ಥ ಸಾಕು. ಇವಾಗ ನೀವು ನೋಡ್ತಿದ್ರಲ್ಲ, ಸೂಪರ್ ಆಗಿರುವಂಥ ಒಂದು ವೆಯ್ಟ್ ಲಾಸ್ ಪೌಡರ್ ತಯಾರಾಯಿತು. ಇದನ್ನು ಹೇಗೆ ತೊಗೊಳ್ಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿ. ಡೈಲಿ ನಾನು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನಾವು ಒಂದು ಸ್ಪೂನ್ ಈ ಪೌಡ್ರನ್ನ ತೊಗೊಳ್ಬೇಕು ನೋಡಿ. ಈ ರೀತಿ ಒಂದು ಸ್ಪೂನ್ ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಅಗಿಬೇಕು. ಅಗ್ದಾದ್ಮೇಲೆ ಉಗುರು ಬೆಚ್ಚಗಿನ ನೀರು ತಗೊಂಡು ನಿಧಾನಕ್ಕೆ ಕುಡಿತಾ ನಾವು ಸ್ವಲ್ಪ ಅದು ಮೆಂತೆ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ ಇರುತ್ತಲ್ಲ, ಸ್ವಲ್ಪ ನಾಲ್ಗೆಗೆ ಅಂಟದಂಗೆ ಆಗತ್ತೆ. ನಾವು ನಿಧಾನ ನೀರು ಕುಡಿತಾ ಅದನ್ನು ಸೇವನೆ ಮಾಡ್ತಾ ಬಂದರೆ ಬೇಗ ಬಾಯಲ್ಲಿ ಕರಗತ್ತೆ ನೋಡಿ. ನಿಧಾನವಾಗಿ ನೀರು ಕುಡಿತಾ ನಾವು ಅದನ್ನು ಸೇವನೆ ಮಾಡಬೇಕು. ಒಂದು ವೇಳೆ ನಿಮಗೆ ಪೌಡ್ರ್ ತೊಗೊಳಿಕ್ಕಾಗಿಲ್ಲ ಅಂದರೆ ಒಂದು ಸ್ಪೂನನ್ನು ಒಂದು ಗ್ಲಾಸ್ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗೊಟ ಗೊಟ ಅಂತ ಬೇಕಾದರೂ ಕುಡಿಬೋದು. ನಾನು ಮಾತ್ರ ಡೈರೆಕ್ಟಾಗಿ ಒಂದು ಸ್ಪೂನ್ ಮೆಂತೆ ಪೌಡ್ರು, ಅಗಸೆ ಪೌಡ್ರನ್ನ ಬಾಯಿಗೆ ಹಾಕ್ಕೊಂಡು ಆಮೇಲೆ ನೀರು ಕುಡಿತೀನಿ. ನೀವು ಸರಿಯಾಗಿ ಹದಿನೈದು ದಿವಸ ತೊಗೊಳ್ಳಿ, ಆವಾಗಲೇ ಗೊತ್ತಾಗುತ್ತೆ ನಿಮ್ಗೆ ರಿಸಲ್ಟು. ಒಂದು ತಿಂಗಳು ನೀವು ಕರೆಕ್ಟಾಗಿ ತೊಗೊಂಡ್ರಿ ಅಂದರೆ ಎಷ್ಟು ಬೇಗ ನಿಮ್ಮ belly fat ಕರಗತ್ತೆ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ನಾನೇನು ಮಾಡ್ತಾಯಿದ್ದೆ, ಈ ಮನೆ ಮದ್ದು ಮಾಡೋದ್ರ ಜೊತೆಗೇ ನಾನು ಸ್ವೀಟನ್ನು ತಿನ್ನೋದಿಲ್ಲ, ಕಂಪ್ಲೀಟಾಗಿ ಸ್ವೀಟನ್ನು ಅವಾಯ್ಡ್ ಮಾಡ್ತಾ ಇದ್ದೆ. ಹಬ್ಬದಲ್ಲಿ ಮಾತ್ರ ಸ್ವಲ್ಪ ಸ್ವೀಟನ್ನು ತಗೊಳ್ತಾ ಇದ್ದೆ. ನೀವು ಅಷ್ಟೇ ಸ್ವೀಟ್ ತೊಗೊಳ್ಬೇಡಿ, ಜಂಕ್ ಫುಡ್ಡನ್ನು ಸೇವನೆ ಮಾಡಬೇಡಿ, ಆದಷ್ಟು ಮನೆ ಊಟ ಸೇವನೆ ಮಾಡಿ. ಅದರಲ್ಲೂ ಮನೆ ಊಟ ಆದ್ರೂ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿ, ಹೊಟ್ಟೆ ತುಂಬ ತಿನ್ನಲಿಕ್ಕೆ ಹೋಗಬೇಡಿ. ಲಿಮಿಟಲ್ಲಿ ಊಟ ಮಾಡ್ತಾ ಬಂದರೆ ಆರಾಮಾಗಿ ನೀವು ತೂಕವನ್ನು ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಮಾಡ್ಕೊಳ್ಬೋದು. ಇದರಲ್ಲಿ ಇನ್ನೊಂದು ಮ್ಯಾಜಿಕ್ ಆಗುತ್ತೆ ಏನಂದರೆ, ನಮ್ಮ ಸ್ಕಿನ್ ಕೂಡ ಗ್ಲೋಯಿಂಗ್ ಬರುತ್ತೆ, ನಮ್ಮ ಹೇರ್ ಕೂಡ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಹೇರ್ ಫಾಲ್ ಆಗ್ತಾಯಿದ್ರೆ ಇಮಿಡಿಯೇಟಾಗಿ ಕಂಟ್ರೋಲಿಗೆ ಬರುತ್ತೆ.